ಆರೋಗ್ಯ ಸಾಧಕರೇ, ಬಹಳಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಸಫರ್ ಆಗ್ತಾ ಇರ್ತಕ್ಕಂತಹ ಒಂದು ತೊಂದರೆ ಇದೆ. ಆ ತೊಂದರೆ ಬಹಳಷ್ಟು ಕಾಯಿಲೆಗಳ ಮೂಲ ಕೂಡ ಆಗಿದೆ. ಹೇಳ್ಕೊಳ್ಳಿಕ್ಕೂ ನಾಚಿಕೆ ಪಡ್ತಕ್ಕಂತಹ ಈ ತೊಂದರೆ ಮಲಬದ್ಧತೆ. ಯಾರ್ಯಾರಿಗೆ ಮಲಬದ್ಧತೆ ಇದೆ, ಆಗಾಗ ಮಲಬದ್ಧತೆ ಕಾಡ್ತಾ ಇದೆ, ನೀವೆಲ್ಲರೂ ಕೂಡ ಇದನ್ನ ಆದಷ್ಟು ಬೇಗ ಸರಿ ಮಾಡಿಕೊಳ್ಳೇಬೇಕು. ಯಾವಾಗ ಇದು ಕಂಪ್ಲೀಟ್ ಆಗಿ ಸರಿಯಾಗುತ್ತೋ ಬಹಳಷ್ಟು ರೋಗಗಳನ್ನ ನೀವು ಸರಿ ಮಾಡ್ಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ಬಹಳಷ್ಟು ರೋಗಗಳು ಬರದಂತೆ ಕೂಡ ನೀವು ತಡಿಬಹುದು. ಇಂತಹ ಒಂದು ತೊಂದರೆಗೆ ಸರಳ ಸುಲಭವಾದ ಒಂದು ಪರಿಹಾರವನ್ನ ಈ ದಿನ ನಾನು ನಿಮಗೆ ಹೇಳಲಿಕ್ಕೆ ಬಂದಿದ್ದೇನೆ. ನಿಮಗೆಲ್ಲರಿಗೂ ಕೂಡ Official Nature Cure and Yoga ಚಾನಲ್ಗೆ ಆದರದ ಸ್ವಾಗತ. ನಾನು ನಿಮ್ಮ Dr gangadhar varma. ಮಲಬದ್ಧತೆ ಅಂದ ತಕ್ಷಣ ನಮ್ಗೆಲ್ಲರಿಗೂ ತಲೆಗೆ ಬರ್ತಕ್ಕಂಥದ್ದು ಬಹಳ ಸಿಂಪಲ್. ನಾವು ತಿನ್ನಂತಹ ಆಹಾರ ಸಂಪೂರ್ಣವಾಗಿ ಜೀರ್ಣವಾಗಿ ಜೀರ್ಣವಾಗದೆ ಉಳಿದಂತಹ ವೇಸ್ಟ್ ಅನ್ನ ದೇಹದಿಂದ ಹೊರ ಹಾಕುವಂತಹ ಕೆಲಸವನ್ನ ದೊಡ್ಡ ಕರಳು ಮಾಡ್ತದೆ. ನಾವು ತಗೊಂಡ ಆಹಾರವನ್ನ ಬಾಯಿಯಲ್ಲಿ ತಗೊಳ್ತೇವೆ. ಬಾಯಿಯಲ್ಲಿ ಹಲ್ಲಿನ ಮತ್ತು ನಾಲಿಗೆಯ ಸಹಾಯದಿಂದ ಆಹಾರವನ್ನ ಚೆನ್ನಾಗಿ ನುರಿಸ್ತೇವೆ. ಅದು ಬೋಲಸ್ ಅಂತ ಫಾರ್ಮ್ ಆಗುತ್ತೆ. ಅದು ಅನ್ನನಾಳದ ಮುಖಾಂತರವಾಗಿ ಜಠರಕ್ಕೆ ಬಂದು ಸೇರುತ್ತೆ. ಜಠರದಲ್ಲಿರ್ತಕ್ಕಂತಹ ಎಲ್ಲ ಕಿಣ್ವಗಳು ಆಸಿಡ್ಗಳೊಟ್ಟಿಗೆ ಮಿಶ್ರಣ ಆಗಿ ಅದು ಕೈಮ್ ಫಾರ್ಮ್ ಆಗುತ್ತೆ. ಅಲ್ಲಿಂದ ಸಣ್ಣ ಕರಳಿಗೆ ಬರುತ್ತೆ. ಸಣ್ಣ ಕರಳು ದೇಹಕ್ಕೆ ಬೇಕಾದ ಎಲ್ಲವನ್ನೂ ಕೂಡ ಆ ಆಹಾರದಲ್ಲಿ ಇರ್ತಕ್ಕಂತಹ ಎಲ್ಲ ವಿಟಮಿನ್ಸ್, ಮಿನರಲ್ಸ್ ಹಾಗೂ ಅಗತ್ಯವಾದಂತಹ ಕಾರ್ಬೋಹೈಡ್ರೇಟ್, ಫ್ಯಾಟ್, ಪ್ರೋಟೀನ್ ಅನ್ನ ತೆಗೆದುಕೊಂಡು ಉಳಿದಿರ್ತಕ್ಕಂಥದನ್ನ ದೊಡ್ಡ ಕರಳಿಗೆ ಕಳಿಸ್ತದೆ. ದೊಡ್ಡ ಕರಳು ಎರಡು ಮುಖ್ಯವಾದ ಕೆಲಸವನ್ನ ಮಾಡುತ್ತೆ. ಇದು ಬಹಳ ಇಂಪಾರ್ಟೆಂಟ್, ಬಹಳ ಚೆನ್ನಾಗಿ ತಿಳ್ಕೊಳ್ರಿ ಇದನ್ನ. ದೊಡ್ಡ ಕರಳು ಎರಡು ಬಹಳ ಇಂಪಾರ್ಟೆಂಟ್ ಕೆಲಸವನ್ನ ಮಾಡುತ್ತೆ. ಒಂದು, ಮಲದ ಸಂಯೋಜನೆಯನ್ನ ಮಾಡುತ್ತೆ, ಇದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಎರಡನೆಯ ಇನ್ನೊಂದು ಮುಖ್ಯವಾದ ಕಾರ್ಯವನ್ನ ಮಾಡುತ್ತೆ. ಅದು ಏನು ಅಂತ ಹೇಳಿದ್ರೆ, ದೇಹದಲ್ಲಿ ಯಾವಾಗ ನೀರಿನ ಕೊರತೆ ಇರುತ್ತೋ ಈ ಮಲದಿಂದ ನೀರನ್ನ ಹೀರಿ ರಕ್ತಕ್ಕೆ ಕೊಡ್ತದೆ. ನಮ್ಮಲ್ಲಿ ಬಂದಾಗ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ, ಸರ್ ನನ್ನ ಕಾಯಿಲೆಗೆ ಮೂಲವಾದ ಕಾರಣ ಏನು ಅಂತ ಹೇಳಿ. ಬಹಳಷ್ಟು ಪ್ರಕೃತಿ ಚಿಕಿತ್ಸಾ ವೈದ್ಯರುಗಳು, ಆಯುರ್ವೇದ ವೈದ್ಯರುಗಳು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಕಶ್ಮಲವು ತುಂಬಿದೆ, ಆ ಕಶ್ಮಲದಿಂದಾಗಿ ನಿಮಗೆ ಕಾಯಿಲೆಗಳು ಬರ್ತಾ ಇದೆ. ಮೂಲವಾಗಿ ನಿಮ್ಮ ಕಾಯಿಲೆ ಸರಿಯಾಗಬೇಕು ಅಂತ ಹೇಳಿದ್ರೆ ಆ ಕಶ್ಮಲಗಳನ್ನ ದೇಹದಿಂದ ತೆಗಿಬೇಕು ಅಂತಕ್ಕಂಥದ್ದು. ಅತಿ ಮುಖ್ಯವಾಗಿ ರಕ್ತಕ್ಕೆ ಸೇರ್ತಕ್ಕಂತಹ ಕಶ್ಮಲಗಳೇನಿದಾವೆ ಅವುಗಳು ನಮ್ಮ ಈ ದೊಡ್ಡ ಕರಳಿನಿಂದ ಮಲದಿಂದ ಹೀರಲ್ಪಟ್ಟಂತಹ ನೀರು ರಕ್ತಕ್ಕೆ ಸೇರುವುದೇ ಆಗಿದೆ. ಹಾಗಾಗಿ ರಕ್ತ ಶುದ್ಧೀಕರಣಕ್ಕಾಗ್ಲಿ, ರಕ್ತಕ್ಕೆ ಮಲವು ಸೇರದಂತಾಗಲು ಅಥವಾ ರಕ್ತಕ್ಕೆ ಕಶ್ಮಲವು ಸೇರದಂತಾಗಲು ಮಲಬದ್ಧತೆಯನ್ನ ನಾವು ಸಂಪೂರ್ಣವಾಗಿ ನಿವಾರಣೆಯನ್ನ ಮಾಡ್ಕೊಳ್ಬೇಕು. ಇದಕ್ಕೆ ಬಹಳಷ್ಟು ಜನ ಬಹಳ ಸರ್ಕಸ್ ಮಾಡ್ತಾ ಇರ್ತಾರೆ, ನಾರಿನ ಅಂಶವನ್ನೇ ತಿನ್ಬೇಕು ಅಂತೇಳಿ ಪೌಡ್ರನ್ನ ಹಾಕೊಂಡು ತಗೊಳ್ತಕ್ಕಂಥದ್ದು. ಈ ಮಧ್ಯದಲ್ಲಿ ಟಿವಿ ಆ್ಯಡ್ಗಳು ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಪೌಡ್ರನ್ನ ತಗೊಳ್ರಿ, ಇದನ್ನ ತಗೊಳ್ರಿ, ಅದನ್ನ ತಗೊಳ್ರಿ, ಹೊಟ್ಟೆಯನ್ನ ಪೂರ್ತಿಯಾಗಿ ಶುಭ್ರ ಮಾಡ್ಕೊಳ್ರಿ ಅಥವಾ ಕರುಳನ್ನ ಪೂರ್ತಿಯಾಗಿ ಶುಭ್ರ ಮಾಡ್ರಿ ಅಂತೇಳಿ. ಅತಿ ಹೆಚ್ಚಿನದಾಗಿ ಹೊರಗೆ ಸಿಗತಕ್ಕಂತಹ ನಾರನ್ನ ಹೆಚ್ಚೆಚ್ಚು ನಾವು ತಗೊಳ್ತಾ ಬಂದ್ರೆ, ಆಹಾರದ ಜೊತೆಗೆ ಮಿಶ್ರಣ ಆಗಿ ಬಂದಂತಹ ನಾರು ಬೇರೆ, ನಾರನ್ನೇ ಸೆಪರೇಟ್ ಮಾಡಿ ತಿಂದು ಕರುಳಿಗೆ ಕದಲಿಕೆಯನ್ನ ಕೊಟ್ಟು ಮೋಷನ್ ಅನ್ನ ಪಾಸ್ ಮಾಡ್ತಕ್ಕಂಥದ್ದು ಬೇರೆ. ಇವುಗಳು ಕೂಡ ಮತ್ತೆ ಹ್ಯಾಬಿಟ್ ಫಾರ್ಮೇಶನ್ ಅನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಯಾವಾಗ ಈ ಹ್ಯಾಬಿಟ್ಗೆ ನಾವು ಹೊಂದ್ಕೊಂಡ್ಬಿಡ್ತೀವೋ, ಇದಿಲ್ಲದೆ ಹೋದ್ರೆ ಮೋಷನ್ನೇ ಬರೋದಿಲ್ಲ ಅನ್ನೋ ಲೆವೆಲಿಗೂ ಕೂಡ ಬಹಳಷ್ಟು ಜನ ನೀವು ಎಳೆದಿರ್ತೀರಿ. ಹಾಗಾಗಿ ಬಹಳಷ್ಟು ಜನ ನೀವು ಮಾಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ರಾತ್ರಿ ಮಲಗುವಾಗ ನಾನು ತಗೊಳ್ಳೋದು, ಬೆಳಗ್ಗೆ ಎದ್ದು ಮೋಷನ್ಗೆ ಹೋಗೋದು. ಬಟ್ ನಾನು ಇವತ್ತು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ಬೆಳಗ್ಗೆ ನೀವು ಎದ್ದ ನಂತರದಲ್ಲಿ ಅತಿ ಸರಳ ಸುಲಭವಾಗಿ ನೀವು ಮಾಡ್ಕೊಳ್ತಕ್ಕಂತಹ ಒಂದು Mane maddu ನಿಮ್ಮ ಕರುಳಿನ ಕದಲಿಕೆಯನ್ನ ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡಿ ಕರುಳನ್ನ ಸಂಪೂರ್ಣವಾಗಿ ಶುಭ್ರಗೊಳಿಸ್ತಕ್ಕಂತಹ ಕಾರ್ಯವನ್ನ ಮಾಡುತ್ತೆ. ಏನು ಮಾಡಬೇಕು? ಆದಷ್ಟು ನೀವೆಲ್ಲರೂ ಕೂಡ ರಾತ್ರಿಯ ಊಟವನ್ನ ಬೇಗ ಮಾಡ್ರಿ. ಆದಷ್ಟು ಬೇಗ ಮಾಡೋದ್ರಿಂದ ಅಂದ್ರೆ ರಾತ್ರಿಯ ಊಟವನ್ನ ಸಂಜೆಯ ಊಟವನ್ನ ಆಗಿಸ್ಕೊಳ್ತಕ್ಕಂಥದ್ದು. ಯಾವಾಗ ಸಂಜೆಯ ಊಟವನ್ನ ಆಗಿಸ್ತೀರಿ, ಆ ಊಟ ನೀವು ಮಲಗುವುದರ ಒಳಗಾಗಿ ಸಂಪೂರ್ಣವಾಗಿ ಜೀರ್ಣ ಆಗುವ ಚಾನ್ಸಸ್ ಬಹಳ ಹೆಚ್ಚಿನದಾಗಿರುತ್ತೆ. ಬೆಳಗ್ಗೆ ಎದ್ದ ನಂತರ ಆದಷ್ಟು ಬ್ರಹ್ಮಿ ಮುಹೂರ್ತದಲ್ಲಿ ಹೇಳ್ತಕ್ಕಂತಹ ಅಭ್ಯಾಸವನ್ನು ಇಟ್ಕೊಳ್ರಿ. ಯಾವಾಗ ನೀವು ನಾಲ್ಕರಿಂದ ಆರು ಗಂಟೆಯ ಸುಮಾರಿಗೆ ಹೇಳ್ತೀರೋ ಆಟೋಮ್ಯಾಟಿಕಲಿ ಹೆಚ್ಚಿನದಾದಂತಹ ಮೋಷನ್ ಕ್ಲಿಯರ್ ಆಗ್ಲಿ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸರ್, ನಾನು ಡೈಲಿ ಇದನ್ನು ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನನಗೆ ಮೋಷನ್ ಆಗ್ತಾ ಇಲ್ಲ ಅಂತಕ್ಕಂಥವ್ರು ಬೆಳಗ್ಗೆ ಎದ್ದ ತಕ್ಷಣ ಕಾದಾರಿದ ನೀರನ್ನ ಒಂದರಿಂದ ಒಂದು ಗ್ಲಾಸ್ ಅಂದ್ರೆ ಇನ್ನೂರ ಐವತ್ತು ಎಮ್ ಎಲ್ ನಿಂದ ಒಂದು ಲೀಟರ್ನವರೆಗೂ ಕುಡಿತಕ್ಕಂತಹ ಅಭ್ಯಾಸವನ್ನು ಇಟ್ಕೊಳ್ರಿ. ಈ ನೀರು ಕರುಳಿಗೆ ಕದಲಿಕೆಯನ್ನ ಉಂಟು ಮಾಡುತ್ತೆ. ನಿಮ್ಮ ಕಂಪ್ಲೀಟ್ ಗಮನವನ್ನ ಕರುಳಿನ ಭಾಗದ ಮೇಲಿಟ್ಟು ಒಂದು ಹತ್ತು ರೌಂಡ್ ಆ ಕಡೆ ಈ ಕಡೆ ಹಾಕ್ರಿ, ಆಟೋಮ್ಯಾಟಿಕಲಿ ಮೋಷನ್ ಅಂತಕ್ಕಂಥದ್ದು ಬರ್ತದೆ. ಇದು ಬಹಳ ಸುಲಭವಾದಂತಹ ಸರಳ ಸುಲಭವಾದಂತಹ ವಿಧಾನ ಮೋಷನ್ ಫ್ರೀಯಾಗಿ ಆಗ್ಲಿಕ್ಕೆ. ಸರ್, ನಾನು ಇದೆಲ್ಲ ಮಾಡಿದ್ದೀನಿ ಸರ್, ಆದ್ರೂ ಕೂಡ ನನಗೆ ಆಗ್ತಾ ಇಲ್ಲ ಅಂತಕ್ಕಂಥವ್ರು ನಿಮ್ಮಲ್ಲಿ ಬಹಳ ಜನ ಇರ್ತೀರಿ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ಬಾಳೆ ಎಲೆಯನ್ನ ತಗೊಳ್ರಿ, ಸಣ್ಣದಾದಂತಹ ಎಲೆಯನ್ನ. ಆ ಎಲೆಯನ್ನ ನೀಟಾಗಿ ತೊಳೆದಿಟ್ಕೊಳ್ರಿ.
ಅರಳೆಣ್ಣೆ. ಅರಳೆಣ್ಣೆ ಅಂತ ಹೇಳಿದ್ರೆ ಅರಳೆ ಬೀಜಗಳು ಸಿಗುತ್ತೆ. ನೀವು ಅಂಗಡಿಯಲ್ಲಿ ಸಿಗ್ತಕ್ಕಂತಹ ಅರಳೆ ಎಣ್ಣೆಯನ್ನು ತಗೋಬೇಡ್ರಿ, ಕ್ಯಾಸ್ಟರ್ ಆಯಿಲ್ ಅಂತ ಹೇಳ್ತಾರೆ. ಅದು ಬಹಳಷ್ಟು ಕೆಮಿಕಲ್ ಇಂದಾನೇ ಅದು ಮಾಡಲ್ಪಟ್ಬಿಟ್ಟಿದೆ. ಹಾಗಾಗಿ ಅರಳೆ ಬೀಜಗಳನ್ನ ಖರೀದಿ ಮಾಡಿ ನೀವು ಅದನ್ನ ಗಾಣಕ್ಕೆ ಹಾಕಿಸ್ರಿ. ಯಾವಾಗ ಅರಳೆ ಬೀಜಗಳನ್ನ ಗಾಣಕ್ಕೆ ಹಾಕಿಸ್ತೀರೋ ಶುದ್ಧವಾದಂತಹ ಅರಳೆಣ್ಣೆ ನಿಮಗೆ ಸಿಗುತ್ತೆ. ಮೊದಲೆಲ್ಲ ಬೇದಿಗೆ ಆಗಲಿಕ್ಕೆ ಉಪಯೋಗ ಮಾಡ್ತಾ ಇದ್ದದ್ದು ಇದನ್ನೇ. ಜಸ್ಟ್ ಹರಳೆಣ್ಣೆಯನ್ನ ಹೊಕ್ಕಳಿನ ಭಾಗಕ್ಕೆ, ಹೊಟ್ಟೆಯ ಭಾಗಕ್ಕೆ ಹಚ್ಚಿದ್ರೂ ಸಾಕು, ಇದು ಒಳ್ಳೆಯ ಲ್ಯಾಕ್ಸೇಟಿವ್ ಆಗಿ ಕೆಲಸ ಮಾಡುತ್ತೆ. ಇಂತಹ ಪರಿಶುದ್ಧವಾದ ಗಾಣದ ಅರಳೆಣ್ಣೆಯನ್ನ ಆ ನಿಮ್ಮ ಬಾಳೆ ಎಲೆಗೆ ಒಂದು ಚಮಚದಷ್ಟು ಎಣ್ಣೆಯನ್ನ ಅದಕ್ಕೆ ಹಾಕಿ, ಆ ಚಮಚದ ಎಣ್ಣೆಯನ್ನ ನೀಟಾಗಿ ಎಲೆಯ ಭಾಗದಿಂದ ನೆಕ್ಬಿಡ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡ್ರಿ. ಹತ್ತರಿಂದ ಹದಿನೈದು ನಿಮಿಷದ ಒಳಗಾಗಿ ಈ ಎಣ್ಣೆ ಮೋಷನ್ ಕಂಪ್ಲೀಟ್ ಆಗಿ ನೀಟಾಗಿ ಹೋಗ್ಲಿಕ್ಕೆ ಹೆಲ್ಪ್ ಅನ್ನ ಮಾಡುತ್ತೆ. ಯಾರಿಗೆ ಇದೂ ಕೂಡ ಕೆಲಸ ಮಾಡೋದಿಲ್ಲ, ನೀವೇನ್ ಮಾಡ್ತೀರಿ, ಅದೇ ಬಾಳೆ ಎಲೆಗೆ ಒಂದು ಚಮಚದಷ್ಟು ಅರಳೆಣ್ಣೆಯ ಜೊತೆಯಲ್ಲಿ ಒಂದು ಚಮಚದಷ್ಟು ಜೇನುತುಪ್ಪ, ಸಿಹಿಯಾಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ, ತಿನ್ಲಿಕ್ಕೂ ನಿಮಗೆ ಈಸಿ ಆಗ್ಬಿಡುತ್ತೆ. ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನ ನೀಟಾಗಿ ನೆಕ್ ಬಿಡ್ರಿ. ನೆಕ್ಕಿ ಆದ ನಂತರ ಹತ್ತರಿಂದ ಹದಿನೈದು ನಿಮಿಷಗಳ ಬಿಟ್ಟು ಉಗುರು ಬೆಚ್ಚನೆಯ ಬಿಸಿ ನೀರನ್ನ ಕುಡೀರಿ. ನಾರ್ಮಲ್ ಆಗಿ ಒಂದು ಸರಿ ಮೋಷನ್ ಆಗುತ್ತೆ. ಮೋಷನ್ ಆದ ನಂತರ ಮತ್ತೆ ಬನ್ನಿ, ಮತ್ತೆ ಒಂದು ಗ್ಲಾಸ್ ಉಗುರು ಬೆಚ್ಚನೆಯ ನೀರನ್ನ ತೆಗೆದುಕೊಳ್ಳಿ. ಎರಡನೇ ಸರಿ ಮೋಷನ್ ಆಗುತ್ತೆ, ಮತ್ತೆ ಬನ್ನಿ, ಮತ್ತೆ ಒಂದು ಉಗುರು ಬೆಚ್ಚನೆಯ ಗ್ಲಾಸ್ ಅಷ್ಟು ನೀರನ್ನ ತೆಗೆದುಕೊಳ್ಳಿ. ನೀವು ಕುಡಿದ ನೀರು ಆಸ್ it is ನಿಮಗೆ ಹೊರಗೆ ಬರೋವರೆಗೂ ನೀವು ಮಾಡಿಬಿಟ್ರೆ ಹೊಟ್ಟೆ ಸಂಪೂರ್ಣವಾಗಿ ಶುಭ್ರವಾಗಿರುತ್ತೆ. ಇದನ್ನ ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಶುಭ್ರವನ್ನ ಮಾಡ್ಕೊಳ್ರಿ. ಸಾಮಾನ್ಯವಾಗಿ ನೀವು ಮಾಡಬೇಕು ಅಂದಾಗ ಹರಳೆಣ್ಣೆ ಜೇನುತುಪ್ಪವನ್ನ ತಿಂದು ಒಂದು ಗ್ಲಾಸ್ ಅಷ್ಟು ನೀರನ್ನ ತಗೊಂಡು ಒಂದು ಅಥವಾ ಎರಡು ಬಾರಿ ಮೋಷನ್ ಅನ್ನ ಮಾಡಿ ಸ್ಟಾಪ್ ಮಾಡ್ಕೊಂಡ್ಬಿಡ್ರಿ. ಯಾರಿಗೆ ಬಹಳಷ್ಟು ಹೆಚ್ಚಿನದಾದ ಮೋಷನ್ ಆಗುತ್ತೋ ನೀವು ಮತ್ತೆ ಅದಕ್ಕೂ ಗಾಬರಿ ಮಾಡ್ಕೊಳ್ಳೋದು ಜಾಸ್ತಿ. ಯಾಕಂತ ಹೇಳಿದ್ರೆ ಅಯ್ಯೋ ಬಹಳ ಆಗ್ಬಿಡ್ತಾ ಇದೆ, ಸುಸ್ತಾಗ್ಬಿಡ್ತೀನಿ ಅನ್ನೋ, ಹಂಗಾಗ್ಬಿಡ್ತೀನಿ ಅನ್ನೋ ಅಂತಕ್ಕಂಥ ಭಯ ಇರೋರು ಹೆಚ್ಚಿನದಾದ ಮೋಷನ್ ಆದರೆ ಒಂದು ಆಪಲ್ ಅನ್ನ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಬಿಡ್ರಿ. ಕುದಿಸಿರ್ತಕ್ಕಂತಹ ಆ ಆಪಲ್ ಅನ್ನ ನೀವು ತಿಂದು ಬಿಟ್ರೆ ಇಮಿಡಿಯೇಟ್ ಆಗಿ ನಿಮಗೆ ಆಗ್ತಾ ಇರ್ತಕ್ಕಂತಹ ಮೋಷನ್ ಸ್ಟಾಪ್ ಆಗತ್ತೆ. ಅಥವಾ ಮೊಸರನ್ನವನ್ನ ತಿಂದರೂ ಕೂಡ ಆ ಮೋಷನ್ ಸ್ಟಾಪ್ ಆಗತ್ತೆ. ಸಾಧ್ಯ ಆದಷ್ಟು ಈ ಮನೆ ಮದ್ದಿನಿಂದಾನೇ ನಿಮ್ಮ ಮಲದ ಸ್ವಚ್ಛತೆಯನ್ನ ನೀವು ಮಾಡ್ಕೊಳ್ರಿ. ಯಾವಾಗ ಕರುಳು ಸಂಪೂರ್ಣವಾಗಿ ಶುಭ್ರವಾಗಿರುತ್ತೋ ನಿಮ್ಮ ಗಟ್ ಬ್ಯಾಕ್ಟೀರಿಯಾ ಬೆಳವಣಿಗೆ ಬಹಳ ಚೆನ್ನಾಗಿರುತ್ತೆ, ಆರೋಗ್ಯ ಸುಸ್ಥಿರವಾಗಿರುತ್ತೆ. ಪ್ರತಿಯೊಂದು ಕಾಯಿಲೆಯ ಮೂಲ ಮಲಬದ್ಧತೆ. Constipation is mother of all the diseases ಅಂತ ಹೇಳ್ತೇವೆ. ಹಾಗಾಗಿ ಈ Constipation ಅಂತಕ್ಕಂತಹ ರೋಗದಿಂದ ನೀವು ಹೊರಗೆ ಬಂದ್ರೆ ಬಹಳಷ್ಟು ರೋಗಗಳನ್ನ ನೀವು ತಳಿಬಹುದು ಅಂತ ಹೇಳ್ತಾ ನಮ್ಮ ಈ ಅಫಿಷಿಯಲ್ ನೇಚರ್ ಕ್ಯೂರ್ ಚಾನಲ್ ನಿಮಗಾಗಿಯೇ ಮಾಡಲ್ಪಟ್ಟಿದೆ. ನೀವು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಾಧ್ಯವಾದಷ್ಟು ಪ್ರತಿ ಒಬ್ಬರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡ್ರಿ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಲಬದ್ಧತೆಯಿಂದ ಬಹಳಷ್ಟು ಕಾಯಿಲೆಗಳು ಬರ್ತದೆ. ಹಾಗಾಗಿ ಈ ಮಲಬದ್ಧತೆ ಇಲ್ಲದಂಗೆ ನೀವೇನಾದ್ರೂ ಕಾಳಜಿಯನ್ನ ವಹಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬಹಳಷ್ಟು ದೀರ್ಘಕಾಲೀನ ರೋಗಗಳಿಂದ ನೀವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ದಿನದ ಈ ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.